S, ಇವತ್ತು ನಾವು sullia ದ ಹೃದಯ ಭಾಗದಲ್ಲಿದ್ದೇವೆ. sullia ದ ಖಾಸಗಿ ಬಸ್ ನಿಲ್ದಾಣದ ಬಳಿಯಲ್ಲಿದ್ದೇವೆ. ಖಾಸಗಿ ಬಸ್ ನಿಲ್ದಾಣದ ಹಿಂದ್ಗಡೆಯಿಂದ ಬಂದರೆ, ಆ ಮುಂದಕ್ಕೆ ಹೋದರೆ ಅಲ್ಲಿ ಶಿವಕೃಪಾ ಕಲಾಮಂದಿರ ಅನ್ನುವಂಥ ಒಂದು ಕಲಾಮಂದಿರ ಇದ್ದೇವೆ. ಆ ಕಲಾಮಂದಿರಕ್ಕೆ ನಾವು ಬಂದಿದ್ದೀವಿ. ಯಾಕೆ ಬಂದಿದ್ದೀವಿ ಅಂತ ಹೇಳಿದರೆ, ಅಲ್ಲಿ Madhavaratna stores and big Bazaar ಅವರ ಒಂದು ಆಫರ್ ಸೇಲ್ಸ್ ಇದೆ. ಯಾವುದೇ ವಸ್ತುವನ್ನು ಖರೀದಿ ಮಾಡಿದರೆ one sixty to two twenty ಅನ್ನುವಂಥ ಒಂದು ಬೋರ್ಡನ್ನು ಕೂಡ ಹಾಕಿದ್ದಾರೆ. ಬನ್ನಿ, ಈ ಒಂದು ಶಿವಕೃಪಾ ಕಲಾಮಂದಿರದಲ್ಲಿರುವಂಥ ಈ ಒಂದು ಏನು ಬಜಾರ್ ಇದೆ, ಮಾಧವರತ್ನ ಬಿಗ್ ಬಜಾರ್ ಇದೆ, ಆ ಬಜಾರ್ನ ಒಳಗಡೆ ಹೋಗೋಣ. ಸೊ ಅದರ ಒಳಗಡೆ ಯಾವೆಲ್ಲ ಐಟಮ್ಸ್ ಇದೆ ಮತ್ತು ಈ ಐಟಮ್ಸ್ ಯಾವ ಥರ ಇದೆ, ಯಾವ ರೀತಿಯ ಐಟಮ್ಸ್ಗಳಲ್ಲಿ ಸಿಗುತ್ತೆ, ಬನ್ನಿ ಎಲ್ಲವನ್ನು ಕೂಡ ತಮಗೆ ತೋರಿಸ್ತೀವಿ. ನೋಡ್ಕೊಂಡು ಬರೋಣ ಏನೆಲ್ಲ ಐಟಮ್ಸ್ಗಳು ಆ ಒಂದು ಬಜಾರ್ನಲ್ಲಿ ಇದೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಇಪ್ಪ എങ്ങനെ എവിടെ നിന്ന് വന്നു?
പാണത്തൂർ.
പണത്തൂർന്ന. എങ്ങനെയുണ്ട് ഐറ്റംസ് ಎಲ್ಲ നോക്കിയല്ലേ?
എല്ലാം കൊള്ളാം, നല്ലതുണ്ട്.
നല്ല ഉണ്ടല്ലേ? നിങ്ങൾ നിങ്ങൾ കൊടുക്കുന്നവർ പൈസക്ക് വിലയാണോ? നല്ല ഐറ്റംസ് അല്ലേ? ಶಿವಕೃಪಾ ಕಲಾಮಂದಿರದಲ್ಲಿ ಮಾಧವರತ್ನ ಬಿಗ್ ಬಜಾರ್ ಇವರ ಒಂದು ಏನು ಆಫರ್ ಸೇಲ್ಸ್ ಇದೆ. ಸೊ ಅದರ ಒಂದು ಒಳಗಡೆ ಹೋಗ್ತಾ ಇದ್ದೀವಿ. ಏನೆಲ್ಲ ಐಟಮ್ಸ್ ಇದೆ ಮತ್ತು ಯಾವ ಯಾವ ಐಟಮ್ಸ್ಗೆ ಎಷ್ಟು ರೇಟ್ ಇದೆ ಮತ್ತು ಹೇಗಿದೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಆ ಬಂದಂಥ ಗ್ರಾಹಕರು ಕೂಡ ಏನು ಹೇಳ್ತಾರೆ ಅನ್ನೋದನ್ನು ಕೂಡ ತೋರಿಸ್ತೀವಿ. ಬಂದು ನೋಡ್ಕೊಂಡು ಬರೋಣ ಒಂದು ರೌಂಡ್. ಎಸ್, ಭಾಳಷ್ಟು ಐಟಮ್ಗಳನ್ನು ಜೋಡಿಸಿಟ್ಟಿದ್ದಾರೆ. ಸರ್, ಎಷ್ಟು ತಿಂಗಳಾಯಿತು ಇವತ್ತು ಬಂದು ಇಲ್ಲಿಗೆ ನೀವು?
ನಾವು ಈಗ ಬಂದು ಈಗ ಓಪನ್ ಆಗಿದೆ, ಒಂದು ತಿಂಗಳ ಒಳಗಡೆ ಆಗುತ್ತೆ.
ಹಾಂ, ಹೌದಾ?
ಹಾಂ,
ಹೇಗಿದೆ ವ್ಯಾಪಾರ ಎಲ್ಲ sullia ದ?
ಪರ್ ಪರವಾಗಿಲ್ಲ, ಸುಮಾರಾಗಿದೆ.
ಪರ್ವ ಪರವಾಗಿಲ್ಲ. ಎಲ್ಲಿಂದ ನಿಮ್ಗೆ ಐಟಮ್ಸ್ ಎಲ್ಲ ಬರುತ್ತೆ ಅಲ್ಲ?
ನಮ್ಮದು ಪ್ರತಿಯೊಂದು ಇಂಡಿಯಾಲಿಂದ ಬರುತ್ತೆ, ಆಲ್ ಓವರ್ ಇಂಡಿಯಾಯಿಂದ ಬರುತ್ತೆ.
ಬರುತ್ತೆ. ಈಗ ನಾವು ಕಂಪಾರ್ಟ್ಮೆಂಟ್ ಬೇರೆ ಬೇರೆ ಕಂಪಾರ್ಟ್ ಮಾಡಿದ್ದಾರೆ. ಸೊ ಇದನ್ನು ತೋರಿಸ್ತೀವಿ. ಇಲ್ಲಿ ಬೋರ್ಡ್ ಹಾಕಿದ್ದಾರೆ, ಬಟ್ಟೆ ಮಾತ್ರ ಬದಲಾಯಿಸಿಕೊಡಲಾಗುವುದು. ಅಂದರೆ ಇಲ್ಲಿ ಖರೀದಿ ಮಾಡಿದಂಥ ಬಟ್ಟೆಗಳನ್ನು ಮಾತ್ರ ಬದಲಾವಣೆ ಮಾಡಲಿಕ್ಕೆ ಅವಕಾಶ, ಬೇರೆ ಯಾವುದೇ ವಸ್ತುವನ್ನು ಖರೀದಿ ಮಾಡಿದರೆ ಬದಲಾವಣೆಗೆ ಅವಕಾಶ ಇಲ್ಲ ಅನ್ನುವಂಥ ಒಂದು ಸೂಚನೆಯನ್ನು ಹಾಕಿದ್ದಾರೆ. ಸೊ ಬನ್ನಿ ನೋಡ್ಕೊಂಡು ಬರೋಣ ಬಟ್ಟೆ ಯಾವ ರೀತಿಯಾಗಿದೆ ಅನ್ನುವಂಥದ್ದನ್ನು. ಎಸ್ ವೀಕ್ಷಕರೇ, ತಾವು ನೋಡ್ತಾ ಇದ್ರಿ ಇಲ್ಲಿ ನೋಡಿ, ಮಾಧವರತ್ನ ಬಿಗ್ ಬಜಾರಲ್ಲಿ ನೀವು ಯಾವುದೇ ಬಟ್ಟೆಯನ್ನು ಖರೀದಿ ಮಾಡಿ ಅದಕ್ಕೆ ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ ಮಾತ್ರ. ನೋಡಿ, ಇಲ್ಲಿ ಮಕ್ಕಳ ಬಟ್ಟೆ ಇದು ಇದು ಮಕ್ಕಳಿಗೆ, ಸಣ್ಣ ಸಣ್ಣ ಮಕ್ಕಳಿಗೆ ಬೇಕಾದ ಬಟ್ಟೆ ಇದೆ, ಆ ಗಂಡು ಮಕ್ಕಳಿಗೆ ಇದೆ, ಹಾಗೆ ಹೆಣ್ಣು ಮಕ್ಕಳಿಗೆ ಇದೆ, ಬೇರೆ ಬೇರೆ ರೀತಿಯ ಬಟ್ಟೆ ಬರೆಗಳು ಇದೆ. ಭಾಳಷ್ಟು ಕ್ವಾಲಿಟಿ ಕಾಣ್ತಾ ಇದೆ, ಚೆನ್ನಾಗಿದೆ. ಏನೇ ಆಗಲಿ ಇಂಥ ಬಟ್ಟೆ ಬರೆಯನ್ನು ನೀವು ಯಾವುದನ್ನು ಬೇಕಾದರೂ ಖರೀದಿ ಮಾಡ್ಬೋದು. ಖರೀದಿ ಮಾಡಿದರೆ ಅದಕ್ಕೆ ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ ಅನ್ನುವಂಥ ಬೋರ್ಡನ್ನು ಹಾಕಿದ್ದಾರೆ. ನಿಮಗೆ ಇಷ್ಟ ಬಂದ ಅಂದರೆ ಯಾವುದೇ ಬಟ್ಟೆಯನ್ನು ಕೂಡ ಚಾಯ್ಸ್ ಮಾಡಿ ನೀವು ಅದನ್ನು ಪಡ್ಕೊಳ್ಬೋದು. ಇಲ್ಲಿ ಭಾಳಷ್ಟು ಫ್ಯಾಷನ್ ಫ್ಯಾಷನ್ ಆಗಿದೆ ನೋಡಿ, ಎಲ್ಲವೂ ಕೂಡ ನಿಮಗೆ ತೋರಿಸ್ತೀನಿ. ಬನ್ನಿ, ಏನೆಲ್ಲಿದೆ ಇನ್ನೂ ಕೂಡ ನೋಡ್ಕೊಂಡು ಬರೋಣ. ಯಾವ ಟೈಪಿನ ಬಟ್ಟೆಗಳಿವೆ ನೋಡಿ. ಈ ರೀತಿಯ ಒಂದು ಫ್ಯಾಷನ್ ಕುರ್ತಾಗಳು ಕೂಡ ಇದೆ. ಈ ರೀತಿಯ ಬಟ್ಟೆಗೆ ಕೂಡ ನೀವು ಇನ್ನೂರ ಇಪ್ಪತ್ತು ರೂಪಾಯಿ, ಬೇರೆ ಕಡೆ ಹೋದರೆ ಇದಕ್ಕೆ ಭಾಳಷ್ಟು ಜಾಸ್ತಿ ಮೊತ್ತವನ್ನು ಕೊಡಬೇಕಾಗುವಂಥ ಪರಿಸ್ಥಿತಿ ಇದೆ. ಅಂಥದ್ರಲ್ಲಿ ಇವತ್ತು ಇವತ್ತು ಮಾಧವರತ್ನ ಇವರು ಬಿಗ್ ಬಜಾರ್ನವರು ಇವರು ಭಾಳಷ್ಟು ಕಡಿಮೆ ರೇಟ್ನಲ್ಲಿ ಕೇವಲ ಇನ್ನೂರು ಇಪ್ಪತ್ತು ರೂಪಾಯಿಗೆ ಈ ರೀತಿಯ ಒಂದು ಬಟ್ಟೆಯನ್ನು ಕೊಡ್ತಾ ಇದ್ದಾರೆ.
ಇಲ್ಲಿ ಕೂಡ ನೋಡ್ಬೋದು, ದೊಡ್ಡವರದ್ದು ಕೂಡ ಇದೆ.
ಡೈಲಿ ಹೊಸ ಹೊಸ ಸ್ಟಾಕ್ ಬರ್ತದೆ.
ಇಲ್ಲಿ ಪ್ರತಿದಿನ ಕೂಡ ಸ್ಟಾಕ್ಗಳು ಬೇರೆ ಬೇರೆ ಸ್ಟಾಕ್ ಬರ್ತಾ ಇದೆ. ಅಂದರೆ ಇರುವ ಸ್ಟಾಕನ್ನೇ ಇವರು ಇಟ್ಕೊಂಡಿರೋಲ್ಲ, ಹೊಸ ಹೊಸ ಸ್ಟಾಕುಗಳು ಕೂಡ ಬರ್ತಾ ಇರ್ತದೆ. ಅದೇ ರೀತಿಯಾಗಿ ಕಸ್ಟಮರ್ಸ್ ಕೂಡ ನಿರಂತರವಾಗಿ ಇಲ್ಲಿ ಬರ್ತಾನೇ ಇರ್ತಾರೆ. ಆದ ಕಾರಣ ಇವರಲ್ಲಿರುವಂಥ ಸ್ಟಾಕ್ಗಳು ಆದಷ್ಟು ಬೇಗ ಖಾಲಿ ಆಗ್ತದೆ. ಅದಕ್ಕಾಗಿ ಗ್ರಾಹಕರು ಕೂಡ ಆದಷ್ಟು ಬೇಗನೆ ಬರಬೇಕು, ಬಂದು ತಮಗೆ ಇಷ್ಟವಾದ ಬಟ್ಟೆಯನ್ನು ಕೂಡ ಇಲ್ಲಿಂದ ಖರೀದಿ ಮಾಡಿಕೊಳ್ಬೋದು. ಭಾಳಷ್ಟು ವಿಶೇಷವಾದಂಥ ಯತೀಶ್, ನಿಮಗೆ ಕೂಡ ಒಳ್ಳೆಯ ಒಂದು ಐಟಮ್ಸ್ ಇದೆ ನೋಡಿ ಇಲ್ಲಿ. ನಿನಗೆ ಕೂಡ ಹಾಕಿಕೊಳ್ಳುವಂಥ ಒಂದು ಡ್ರೆಸ್ ಇದೆ ಇಲ್ಲಿ, ಚೆನ್ನಾಗಿದೆ. ಏನೇ ಇರಲಿ ಭಾಳಷ್ಟು ತೋರಿಸ್ತೀನಿ. ಎಸ್, ಇದೆಲ್ಲ ಗಂಡು ಮಕ್ಕಳಿಗಿರುವಂಥದ್ದು, ಗಂಡು ಮಕ್ಕಳ ಅಂದರೆ ದೊಡ್ಡವರಿಗೆ ಆಗುವಂಥ ಡ್ರೆಸ್ಸಸ್ ಇದೆ. ಹಾಗೆಯೇ ಭಾಳಷ್ಟು ಚೆನ್ನಾಗಿದೆ, ವೆರೈಟಿ ವೆರೈಟಿ ಇದೆ, ಬೇರೆ ಬೇರೆ ಫ್ಯಾಷನಲ್ಲಿದೆ, ಟೀ ಶರ್ಟ್ಸ್ ಇದೆ, ಹಾಗೆಯೇ ಕುರ್ತಾ, ಹಾಫ್ ಕೈ ಶರ್ಟ್ಸ್ ಇದೆ, ಫುಲ್ ಫುಲ್ ಸ್ಲೀವ್ಸ್ ಇದೆ, ಹಾಫ್ ಸ್ಲೀವ್ಸ್ ಇದೆ, ಎಲ್ಲವೂ ಕೂಡ ಡಿಸೈನ್ ಆಗಿದೆ, ವೆರೈಟಿಯಲ್ಲಿದೆ. ತಾವು ನೋಡ್ತಾ ಇದ್ರಿ, ಚೆನ್ನಾಗಿದೆ. ಹಾಗೆ ಇಲ್ಲಿ ಮಕ್ಕಳಿಗೆ ಯಾವ ಯಾವ ವರ್ಷದ ಬೇಕಾದಂಥ ಮಕ್ಕಳಿಗೆ ಶರ್ಟ್ಸ್ ಇದೆ. ಇಲ್ಲಿ ಫುಲ್ ಕೈ ಶರ್ಟ್ಸ್ ಇದೆ, ಹಾಫ್ ಕೈ ಹಾಗೆ ಹಾಫ್ ಸ್ಲೀವ್ಸ್ ಕೂಡ ಇದೆ. ಸೊ ಅಂಥ ಒಂದು ವೆರೈಟಿಗಳು ಕೂಡ ತುಂಬ ಇದೆ. ಇಲ್ಲಿಗೆ ನಾವು ಶರ್ಟ್ ನೋಡಿದ್ದೀವಿ, ಇಲ್ಲಿ ಪ್ಯಾಂಟ್ ನೋಡಿ, ಬೇರೆ ಬೇರೆ ರೀತಿಯ ಪ್ಯಾಂಟ್ಸ್ ಇದೆ. ಇದು ಮಕ್ಕಳ ಪ್ಯಾಂಟ್ಸ್, ಇದು ಜೀನ್ಸ್ ಜೀನ್ಸ್ ಪ್ಯಾಂಟ್ ಇದೆ. ಸೊ ಫಾರ್ಮಲ್ಸ್ ಕೂಡ ಇದೆ. ಹಾಗೆಯೇ ವೆರೈಟಿ ಡ್ರೆಸ್ಸಸ್, ಇದು ತ್ರೀ ಫೋರ್ತ್ ಅನ್ನುವಂಥದ್ದು ಕೂಡ ಮಕ್ಕಳಿಗೆ. ಎಸ್, ಇದು ಕೂಡ ನೋಡಿ ಫಾರ್ಮಲ್ಸ್ ಡ್ರೆಸ್ ಮಕ್ಕಳಿಗೆ ಆಗುವಂಥದ್ದು, ಭಾಳ ಚೆನ್ನಾಗಿದೆ. ಎಲ್ಲ ವೆರೈಟಿಯಾಗಿ ಒಂದು ಕ್ವಾಲಿಟಿಯಾಗಿ ಕಾಣಿಸ್ತಾ ಇದೆ. ಸೊ ನೀವು ಕೂಡ ಬನ್ನಿ, ಬಂದು ಇಲ್ಲಿ ವೀಕ್ಷಿಸ್ಬೋದು. ನಿಮಗೆ ಯಾವುದೇ ಬಟ್ಟೆಯನ್ನು ಬೇಕಾದರೆ ಆಯ್ಕೆ ಮಾಡ್ಕೊಳ್ಬೋದು.
ಗಂಡಸರಿಗೆ
ಇದು ಟ್ರ್ಯಾಕ್ ಶರ್ಟ್ಸ್ ಎಲ್ಲ ಇದೆ. ಏನು ನೋಡಿ, ಟ್ರ್ಯಾಕ್ ಪ್ಯಾಂಟ್ಸು, ಜಾಗಿಂಗ್ ಎಲ್ಲ ಮಾಡಲಿಕ್ಕಿದ್ರೆ ನಿಮಗೆ ಈ ರೀತಿಯ ಪ್ಯಾಂಟ್ಸ್ ಕೂಡ ಇಲ್ಲಿ ಸಿಗುತ್ತೆ. ಎಲ್ಲವೂ ಕೂಡ ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ ಮಾತ್ರ, ಒಂದು ರೂಪಾಯಿ ಜಾಸ್ತಿ ಇಲ್ಲ. ಇನ್ನೂರ ಇಪ್ಪತ್ತು ರೂಪಾಯಿಗೆ ನಿಮಗೆ ಇಲ್ಲಿ ಸು ಇರುವಂಥ ಎಲ್ಲ ಬಟ್ಟೆ ಬರೆಗಳನ್ನು ನೀವು ಖರೀದಿ ಮಾಡ್ಬೋದು. ಇದು ಇಲ್ಲಿಯ ವಿಶೇಷತೆ. ಹಾಗೆ ಇದು ಮಾಧವರತ್ನ ಬಿಗ್ ಬಜಾರಲ್ಲಿರುವಂಥ ಆ ದೊಡ್ಡವರಿಗೆ ಆಗುವಂಥ, ಪುರುಷರಿಗೆ ಆಗುವಂಥ ಪ್ಯಾಂಟ್ಸ್. ಇಲ್ಲಿ ಜೀನ್ಸ್ ಇದೆ, ಹಾಗೆ ಫಾರ್ಮಲ್ಸ್ ಇದೆ, ಬೇರೆ ಬೇರೆ ವೆರೈಟಿ. ಅಂದರೆ ಹಾಂ ಎಲ್ಲ ಹೇಳಿ ಸರ್, ಯಾವುದೆಲ್ಲ ಇದೆ ಅಂತ ನಿಮ್ಮ.
ಫೋರ್ ವೇ ಲೈಕ್ರಾ ಪ್ಯಾಂಟ್ ಉಂಟು. ಬರೀ ಟೂ ಟ್ವೆಂಟಿ ರುಪೀಸ್. ಯಾವ್ದು ತಗೊಂಡ್ರೆ ಬರೀ two twenty rupees four way Lycra pant.
Yes, very good.
Plus twenty eight ಇಂದ ಸ್ಟಾರ್ಟಿಂಗ್ ಉಂಟು ಸೈಜ್, ಟ್ವೆಂಟಿ ಏಯ್ಟ್ ಟು ಫಾರ್ಟಿವರೆಗೂ ಉಂಟು ಸೈಜು. ಇದು ಟ್ವೆಂಟಿ ಏಯ್ಟು, ಇದು ತರ್ಟಿ, ಇದು ತರ್ಟಿ two.
ಹ್ಞೂ ಅಂದರೆ ಎಲ್ಲ ಕೆಟಗರಿ ಬೇರೆ ಬೇರೆ ಮಾಡಿ ಇಟ್ಟಿದ್ದೀರಾ, ಸಪ್ರೇಟ್ ಆಗಿದ್ದಾರೆ.
Separate separate divide ಮಾಡಿ ಇಟ್ಟಿದ್ದೀವಲ್ಲ ಕ್ಯಾಟಗರಿ. ಯಾವ್ದು ತಗೊಂಡ್ರೆ ಬರೀ ಟೂ ಟ್ವೆಂಟಿ.
ಯಾರಿಗೆ ಬೇಕಾದರೂ ಯಾವ ಸೈಜ್ ಬೇಕಾದರೂ ಇದೆ ಅನ್ನುವಂಥದ್ದು ಇಲ್ಲಿಯ ಒಂದು ವಿಶೇಷತೆ ಅಂತ ಹೇಳ್ಬೋದು. ಫಾರ್ಮಲ್ಸ್ ಪ್ಯಾಂಟ್ ಕೂಡ ಇದೆ ಇಲ್ಲಿ ನೋಡಿ.
Formals, jeans, casual ಪ್ರತಿಯೊಂದು ಉಂಟು.
to forty forty two ಸೈಜ್ವರೆಗಿದೆ. ಫಾರ್ಟಿ ಫಾರ್ಟಿ ಟೂ ಸೈಜ್ವರೆಗಿದೆ.
ಹಾಂ, ಫಾರ್ಟಿ ಟೂ ಸೈಜ್ ಇಲ್ಲಿ ಬಂದರೆ ಸೊ ಯಾವ ವ್ಯಕ್ತಿ ಬಂದರೂ ಕೂಡ ಅವನಿಗೆ ಸೂಟೇಬಲ್ ಡ್ರೆಸ್ ಇಲ್ಲಿ ಸಿಗುತ್ತೆ ಅನ್ನುವಂಥದ್ದು ಇಲ್ಲಿಯ ಈ ಒಂದು ಬಜಾರ್ನ ಮಾಲಕರ ಮಾತುಗಳು ಕೂಡ. ಹಾಗೆ ಹಾಗೆ ಇಲ್ಲಿ ಶರ್ಟ್ಸ್ ಇದೆ ನೋಡಿ, ಫಾರ್ಮಲ್ಸ್ ಶರ್ಟ್ಸ್ ಅಂದರೆ ಅಫಿಷಿಯಲ್ಸ್ ಇಲ್ಲಿ ಕೂಡ ಇದೆ. ಇದು ಕೂಡ ಹಾಗೆ ಸೈಜಲ್ಲಿದೆ, ಬೇರೆ ಬೇರೆ ಸೈಜಲ್ಲಿದೆ.
M L X L X L
ಚೆನ್ನಾಗಿದೆ ನೋಡಿ, X L forty two size shirts. ಹಾಗೆ ವೆರೈಟಿ ಇದೆ ನೋಡಿ, ವೆರೈಟಿ ವೆರೈಟಿ ಡಿಫ್ರೆಂಟಾಗಿ ಫ್ಯಾಷನ್ ಆಗಿ ಫ್ಯಾಷನ್ ಆಗಿದೆ ಎಲ್ಲ ಫ್ಯಾಷನ್ ಶರ್ಟ್ಸ್ ತುಂಬ ಚೆನ್ನಾಗಿದೆ. ಓಕೆ, ಹಾಗೆ ಇನ್ನಷ್ಟು ನೋಡ್ಕೊಂಡು ಬರೋಣ ಬನ್ನಿ. ಈ ಡೀಸೆಂಟ್ ಆಗಿರುವಂಥ ಶರ್ಟ್ಸ್ ಇದೆ ನೋಡಿ, ವೈಟ್ ಕಲರ್ ಇದು ಫ್ಯಾಷನ್ ಆಗಿ ಎಷ್ಟು ಚೆನ್ನಾಗಿದೆ. ಇದು ಕೂಡ ತಾವು ನೋಡ್ತಾ ಇದ್ದೀರಿ, ಚೆನ್ನಾಗಿರುವ ಶರ್ಟ್ ನೋಡಿ, ಬ್ಯೂಟಿಫುಲ್. ಓಕೆ, ಎಸ್ ಅತೀಶ್, ಇಷ್ಟೊತ್ತು ನಾವು ಹುಡುಗರದು ಅಂದರೆ ಪುರುಷರದು ಮಕ್ಕಳದು ಡ್ರೆಸ್ ಏನು ಮೆಟೀರಿಯಲ್ ಇದೆ ಅಥವಾ ಡ್ರೆಸ್ ಯಾವ ರೀತಿಯಾಗಿ ರೆಡಿಮೇಡ್ಸ್ ಇದೆ ಅನ್ನೋದನ್ನು ತೋರಿಸಿದ್ದೀವಿ. ಇದೀಗ ನಾವು ಹೆಣ್ಮಕ್ಳ ಅಂದರೆ ಹೆಣ್ಮಕ್ಳ ಮತ್ತು ಮಹಿಳೆಯರಿಗೆ ಆಗುವಂಥ ಡ್ರೆಸ್ಸಸ್ ಇದೆ. ಇಲ್ಲಿ ನೋಡಿ, ತಾವು ನೋಡ್ತಿರುವಂಥದ್ದು ಇದು ಮಕ್ಕಳಿಗಿರುವಂಥ ಹೆಣ್ಮಕ್ಳಿಗಿರುವಂಥ ಡ್ರೆಸ್, ಹಾಗೆ ಮಹಿಳೆಯರಿಗೆ ಬೇಕಾದಂಥ ಡ್ರೆಸ್ ಕೂಡ ಇಲ್ಲಿ ಇದೆ. ಸೊ ಬೇರೆ ಬೇರೆ ವೆರೈಟಿದು ಇದೆ, ಈಗಿನ ಫ್ಯಾಷನ್ನಿಗೆ ಸಂಬಂಧಪಟ್ಟಂಥ ಎಲ್ಲವೂ ಕೂಡ ಇಲ್ಲಿ ಸೆಟ್ ಮಾಡಿದ್ದಾರೆ. ಸೊ ಯಾವುದನ್ನು ಕೂಡ ಖರೀದಿ ಮಾಡಿ ಖರೀದಿ ಮಾಡಿದರೆ ನಿಮಗೆ ಕೇವಲ ಟೂ ಟ್ವೆಂಟಿ ರುಪೀಸ್ ಓನ್ಲಿ. ಇದು ಮಾಧವರತ್ನ ಬಿಗ್ ಬಜಾರಲ್ಲಿ ಮಾತ್ರ. ಯಾವುದೇ ಡ್ರೆಸ್ಸನ್ನು ಪರ್ಚೇಸ್ ಮಾಡಿ only two twenty rupees only. Yes, ಬನ್ನಿ ನೋಡ್ಕೊಂಡು ಬರೋಣ ಯಾವ ರೀತಿಯ ಫ್ಯಾಷನ್ಸ್ ಇದೆ ಅನ್ನೋದನ್ನು ಕೂಡ. ಸರ್ ಹೇಳಿ, ನಿಮ್ಮ ಇಲ್ಲಿ ಡ್ರೆಸ್ ಮೆಟೀರಿಯಲ್ಸ್ ಇದೆ ಅಲ್ಲ, ಸೊ ಇದರ ಬಗ್ಗೆ ಹೇಳಿ ಏನಾದರೂ.
ಸರ್ ನಮ್ಮ ಹತ್ರ ಯಾವ್ದು pant, ladies pant, jeggings, leggings ಎಲ್ಲ ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ ಮಾತ್ರ. ಲೇಡೀಸ್ ಟಾಪ್ ಇದೆ ನೋಡಿ, ಈ ಥರ ಎಲ್ಲ ಇನ್ನೂರ ಇಪ್ಪತ್ತು ರೂಪಾಯಿ. ಎಲ್ಲ ಅತಿ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅಷ್ಟೇ ನಮ್ಮ ಹತ್ರ.
ನೋಡಿ, ಮಕ್ಕಳ ಫ್ರಾಕ್ ಐಟಮ್ ಅಷ್ಟೇ ಟೂ ಟ್ವೆಂಟಿ ಮಾತ್ರನೇ. ಕಲೆಕ್ಷನ್ ಡೈಲಿ ಒಂದೊಂದು ದಿನಕ್ಕೆ ಒಂದೊಂದು ಕಲೆಕ್ಷನ್ ಬರ್ತಾ ಉಂಟು.
ಹ್ಞೂ ಹ್ಞೂ
ರೆಗ್ಯುಲರ್ ನೀವು ಬರ್ಬೋದು, ಏನು ತೊಂದರೆ ಇಲ್ಲ. ನಿಮ್ಗೆ ಯಾವ್ದು ಬೇಕಾದ್ರೂ ತಗೊಳ್ಳಿ, ಬರೀ ಟೂ ಟ್ವೆಂಟಿ ರುಪೀಸ್ ಮಾತ್ರನೇ.
ಎಸ್, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಇಷ್ಟವಾಗುವಂಥ ಡ್ರೆಸ್ಗಳು ಬರ್ಡೇ ಫಂಕ್ಷನಿಗೆಲ್ಲ ಹಾಕಬೇಕು ಅಂತಾದರೆ ಮಕ್ಕಳಿಗೆ ಭಾಳಷ್ಟು ಚೆನ್ನಾಗಿ ಕಾಣಿಸ್ತೆ.
ಬರ್ಡೇ ಫಂಕ್ಷನ್ಗೂ ಮ್ಯಾರೇಜ್ ಫಂಕ್ಷನ್ಗೂ ಪ್ರತಿಯೊಂದು
ಎಲ್ಲದಕ್ಕೂ ಬೇಕಾದಂಥ ಡ್ರೆಸ್ ಇಲ್ಲಿದೆ.
ಯಾರೆಲ್ಲರೂ ಬರ್ಬೋದು. ಕಾಟನ್ ಫ್ರಾಕ್ ಉಂಟು, ನಾರ್ಮಲ್ ಫ್ರಾಕ್ ಉಂಟು. ನೋಡಿ, ನಾರ್ಮಲ್ ಫ್ರಾಕ್ ಬರೀ ಟೂ ಟ್ವೆಂಟಿ ಮಾತ್ರ.
ಎಸ್, ಬನ್ನಿ ಹಾಗೆ.
ಲೇಡೀಸ್ ಫ್ರಾಕ್ ಕಾಟನ್
ಲೇಡೀಸ್ ಟಾಪ್ ಇದೆ ಇಲ್ಲಿ, ವೆಸ್ಟರ್ನ್ ಟೈಪ್ ಇದೆ ನೋಡಿ, ಮಕ್ಕಳಿಗೆ ಆಗುವ ವೆಸ್ಟರ್ನ್ ಟಾಪ್, ವೆಸ್ಟರ್ನ್ ಟೈಪ್ ಇದೆ, ಫ್ರಾಕ್ ಇದೆ, ಮಿಡಿ ಶರ್ಟ್ ಇದೆ, ಎಲ್ಲ ಇನ್ನೂರ ಇಪ್ಪತ್ತು ರೂಪಾಯಿ, ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ ನಮ್ಮಲ್ಲಿ ಮಾತ್ರ ಸಿಗೋದು.
ಹ್ಮ್
ಲೇಡೀಸ್ ಆಗುವ ಶಾರ್ಟ್ ಟಾಪ್ ಇನ್ನೂರ ಇಪ್ಪತ್ತು.
ಶಾರ್ಟ್ ಟಾಪ್
ಹಾಗೆ ಚಿಕ್ಕ ಮಕ್ಕಳಿಗೆ ವೆಸ್ಟರ್ನ್ ಟೈಪ್ ಇದೆ ನೋಡಿ ಈ ಥರ. ಚಿಕ್ಕ ಮಕ್ಕಳು ಒಂದು ವರ್ಷದಿಂದ ಎರಡು ವರ್ಷ, ಮೂರು ವರ್ಷವರೆಗೂ ಫ್ರಾಕ್ ಇದೆ, ಈ ಟೈಪಲ್ಲಿ ಇದೆ ನೋಡಿ.
ಎಸ್, ಎಸ್, ಒಂದು ವರ್ಷದಿಂದ ಮೇಲ್ಪಟ್ಟಂಥ ಎಲ್ಲ ಮಕ್ಕಳಿಗೆ ಬೇಕಾದಂಥ ಡ್ರೆಸ್ ಇಲ್ಲಿ ಇದೆ. ರೆಡಿಮೇಡ್ ಡ್ರೆಸ್ ತಾವು ನೋಡ್ತಾ ಇದ್ರಿ, ಭಾಳಷ್ಟು ಕಲರ್ಫುಲ್ ಡ್ರೆಸ್, ಫ್ಯಾಷನ್ ಡ್ರೆಸ್ ಇಲ್ಲಿ ಇರುವಂಥದ್ದು ತಾವು ನೋಡ್ತಾ ಇರುವಂಥದ್ದು. ಇದೆಲ್ಲ ಮಕ್ಕಳಿಗಿರುವಂಥದ್ದು. ಹಾಗೆ ಇದೆಲ್ಲ ಕೂಡ ಮಕ್ಕಳಿಗಿರುವಂಥದ್ದು, ಹೆಣ್ಮಕ್ಳಿಗಿರುವಂಥ ಡ್ರೆಸ್. ಹಾಗೆ ಮುಂದ್ಗಡೆ ಬಂದರೆ ಇಲ್ಲಿ ಸಾರೀಸ್ ಇದೆ, ವೆರೈಟಿ ಸಾರೀಸ್ ಇದೆ. ಅಂದರೆ ಭಾಳಷ್ಟು ಚೆನ್ನಾಗಿರುವಂಥ ಸಾರಿಗಳು ಕೂಡ ಇಲ್ಲಿ ಜೋಡಿಸಿದ್ದಾರೆ. ಇದೆಲ್ಲವೂ ಕೂಡ ನಿಮ್ಮ ಕೈಗೆ ಸಿಗ್ತದೆ ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿಗೆ ಮಾತ್ರ. ಯಾವುದೇ ಆ ಸಾರಿಯನ್ನು ಕೂಡ ನೀವು ಪಡ್ಕೊಳ್ಬೋದು ಅಥವಾ ಯಾವುದೇ ಡ್ರೆಸ್ ತಗೊಳ್ಬೋದು. ಎಲ್ಲದಕ್ಕೂ ಕೊಡುವಂಥದ್ದು ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ ಮಾತ್ರ. ಅದು ಹುಡುಗರದಿರ್ಬೋದು ಅಥವಾ ಹುಡುಗಿಯರ ಇರ್ಬೋದು, ಯಾವುದೇ ಡ್ರೆಸ್ ಮೆಟೀರಿಯಲನ್ನು ಪರ್ಚೇಸ್ ಮಾಡಿ ಮಾಧವರತ್ನ ಬಿಗ್ ಬಜಾರಲ್ಲಿ ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ ಮಾತ್ರ ಅಂತ ಮತ್ತೆ ಕೂಡ ಒತ್ತಿ ಒತ್ತಿ ಹೇಳ್ತಾ ಇದ್ದೇನೆ. ಇದು ಕೇವಲ ಕೆಲವೇ ದಿನಗಳು ಮಾತ್ರ ಇಲ್ಲಿ ಈ ಒಂದು ಆಫರ್ ಇರುತ್ತೆ. ಆಗಸ್ಟ್ ತರ್ಟಿಯತ್ವರೆಗೆ ಇರುತ್ತೆ. ನಂತರ ಈ ಒಂದು ಆಫರ್ ಇರಲ್ಲ, ಮತ್ತು ಇವರು ಇಲ್ಲಿಂದ ಶಿಫ್ಟ್ ಆಗ್ತಾರೆ. ಆದ ಕಾರಣ ತಾವು ಗ್ರಾಹಕರು ಆದಷ್ಟು ಬೇಗನೆ ಬನ್ನಿ, ತಮಗೆ ಇಷ್ಟವಾದ ಬಟ್ಟೆ ಬರೆಗಳನ್ನು ಕೂಡ ಖರೀದಿ ಮಾಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಮಹಿಳೆಯರಿಗೆ ನೈಟಿ ಒಂದು ರೌಂಡ್ ಇಪ್ಪತ್ತು
ಇನ್ನೊಂದು ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಮನೆ ಬಳಕೆಯ ವಸ್ತುಗಳು, ಪ್ಲಾಸ್ಟಿಕ್ ಐಟಮ್ಗಳು, ಸ್ಟೀಲ್ ಐಟಮ್ಗಳು ಎಲ್ಲ ಕಾಣಿಸ್ತಾ ಇದೆ ಇಲ್ಲಿ. ನಮಗೆ ಇದನ್ನು ನೋಡಬೇಕಾದ್ರೆ ಯಾವುದನ್ನು ತಗೊಳ್ಬೇಕು, ಯಾವುದನ್ನು ಬಿಡಬೇಕು ಅನ್ನುವಂಥ ಒಂದು ಮನಸ್ಸು ಬರ್ತಾ ಇದೆ. ಸೊ ಇಲ್ಲಿ ಯಾವುದೇ ಐಟಮನ್ನು ತಗೊಳ್ಬೋದು, ಈ ಕಡೆಯಿಂದ ತಗೊಳ್ಬೋದು, ಈ ಕಡೆಯಿಂದ ತಗೊಳ್ಬೋದು. ಯಾವುದೇ ಐಟಮನ್ನು ತಗೊಂಡ್ರೆ ಕೇವಲ ಒನ್ ಸಿಕ್ಸ್ಟಿ ಮಾತ್ರ. ಬೋರ್ಡ್ ನೋಡ್ತಾ ಇದ್ರಿ. ಈ ಐಟಮ್ಗಳಲ್ಲಿ ಮನೆ ಬಳಕೆಯ ವಸ್ತುಗಳನ್ನು ಯಾವುದನ್ನು ಬೇಕಾದರೂ ತಾವು ಪರ್ಚೇಸ್ ಮಾಡ್ಬೋದು, ಖರೀದಿ ಮಾಡ್ಬೋದು. ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಇದು ಕೆಲವೇ ದಿನಗಳು ಮಾತ್ರ. ಬನ್ನಿ, ಏನೆಲ್ಲ ಐಟಮ್ ಇದೆ ತೋರಿಸ್ತೀನಿ ನಿಮಗೆ. ಹಾಂ, ಇಲ್ಲಿ ಮನೆ ಬಳಕೆಯ ವಸ್ತುಗಳು ಸಾಕಷ್ಟಿವೆ. ತಮಗೆಲ್ಲ ಇದನ್ನು ನೋಡಬೇಕಾದ್ರೆ ಗೊತ್ತಾಗುತ್ತೆ ಏನು ಇದು ಯಾವುದಕ್ಕೆ ಅನ್ನುವಂಥದ್ದು ಕೂಡ ಗೊತ್ತಾಗುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಾದರೆ ನೀವು ಖಂಡಿತವಾಗಿ ಒಂದು ಸಾರಿ ಈ ಒಂದು ಬಜಾರಿಗೆ ಭೇಟಿ ಕೊಡಿ. ಶಿವಕೃಪಾ ಕಲಾಮಂದಿರ sullia ದಲ್ಲಿ ಏನು ಖಾಸಗಿ ಬಸ್ ನಿಲ್ದಾಣ ಇದೆ, ಅದರಿಂದ ಹಿಂದ್ಗಡೆ ಬಂದರೆ ಈ ಶಿವಕೃಪಾ ಕಲಾಮಂದಿರ ಸಿಗುತ್ತೆ. ಆ ಕಲಾಮಂದಿರದಲ್ಲಿ ಇನ್ನು ಕೇವಲ ಒಂದು ತಿಂಗಳು ಮಾತ್ರ ಇವರು ಈ ಒಂದು ಮಾರಾಟವನ್ನು ಮಾಡ್ತಾರೆ. ಅಮೋಘ ರಿಯಾಯಿತಿಯ ದರದಲ್ಲಿ ಮಾರಾಟವನ್ನು ಮಾಡ್ತಾ ಇದ್ದಾರೆ. ಆಲ್ ಓವರ್ ಇಂಡಿಯಾದಿಂದ ಖರೀದಿ ಮಾಡಿಕೊಂಡು ಬಂದಂಥ ಐಟಮ್ಗಳು ಇಲ್ಲಿ ಸಿಗುತ್ತೆ. ಸೊ ನಿಮಗೆ ನಿಮ್ಮ ಮನಸ್ಸಿಗೆ ಒಪ್ಪುವಂಥ ಐಟಮ್ಗಳು ಕೂಡ ಇಲ್ಲಿ ಸಿಗುತ್ತೆ. ತಾವು ನೋಡ್ಬೋದು, ಬಾಟಲ್ಸ್, ಮಕ್ಕಳಿಗೆ ಬೇಕಾದಂಥ ವಾಟರ್ ಬಾಟಲ್ ಎಲ್ಲವೂ ಕೂಡ ಸ್ಟೈನ್ಲೆಸ್ ಅಂತ ಹೇಳ್ತಾರೆ, ಆ ರೀತಿಯ ಒಂದು ಬಾಟಲ್ಗಳು ಕೂಡ ಇದೆ. ಸೊ ತಾವು ನೋಡ್ತಾ ಇದ್ರಿ, ಇದೆಲ್ಲವನ್ನು ಕೂಡ ನೋಡಿದರೆ ನಿಮಗೆ ಭಾಳಷ್ಟು ಮನೆಗೆ ಬೇಕಾದಂಥ ವಸ್ತುಗಳೇ ಇಲ್ಲಿ ಸಾಕಷ್ಟಿವೆ. ಇಡ್ಲಿ ಪಾತ್ರೆ ತಾವು ನೋಡ್ತಾ ಇದ್ರಿ, ಇದು ಇಡ್ಲಿ ಪಾತ್ರೆ. ಹಾಗೆ ಇಲ್ಲಿ ಮನೆಯಲ್ಲಿ ಇನ್ನಿತರ ತರಕಾರಿಗಳನ್ನೆಲ್ಲ, ಹಣ್ಣು ಹಂಪಲುಗಳನ್ನೆಲ್ಲ ಹಾಕಿ ಇಡುವಂಥ ಒಂದು ಬುಟ್ಟಿಗಳು ಕೂಡ ಕಾಣಿಸ್ತಾ ಇದೆ. ಸೊ ಹಾಗೆ ಡಬ್ಬಗಳು ಕೂಡ ಇದೆ. ಸ್ಟೀಲ್ ಮತ್ತು ಅಲ್ಯೂಮಿನಿಯಂ, ಅಲ್ಯೂಮಿನಿಯಂ ಐಟಮ್ ಕೂಡ ಇದೆ. ನೀವು ಆಲೋಚನೆ ಮಾಡ್ಬೋದು, ಸ್ಟೀಲ್ ಐಟಮ್ಗಳಿಗೆ ಅಥವಾ ಅಲ್ಯೂಮಿನಿಯಂ ಐಟಮ್ ಅಂದರೆ ತಕ್ಷಣ ಅದಕ್ಕೆ ಭಾಳಷ್ಟು ದುಬಾರಿ ಅಂತ ತಿಳ್ಕೊಳ್ತೀರಿ. ಆದರೆ ಇದು ಸಿಗುವಂಥದ್ದು ಕೇವಲ ನೂರ ಅರವತ್ತು ರೂಪಾಯಿಗೆ ಮಾತ್ರ. ಅಲ್ಯೂಮಿನಿಯಂ ತಗೊಳ್ಳಿ ಅಥವಾ ಸ್ಟೀಲ್ ತಗೊಳ್ಳಿ ಅಥವಾ ಸ್ಟೈನ್ಲೆಸ್ ತಗೊಳ್ಳಿ, ಯಾವುದನ್ನೇ ತಗೊಳ್ಳಿ, ಕೇವಲ ನೂರ ಅರವತ್ತು ರೂಪಾಯಿ ಮಾತ್ರ. ಬನ್ನಿ, ಎಲ್ಲ ಇಲ್ಲಿ ನೋಡಿ, ಮನೆಗೆ ಬೇಕಾದಂಥ ದಿನನಿತ್ಯ ಬಳಕೆಯ ವಸ್ತುಗಳು, ಗೃಹೋಪಯೋಗಿ ವಸ್ತುಗಳು ಇಲ್ಲಿ ಸಿಗ್ತದೆ. ಅದು ಕೇವಲ ನೂರ ಅರವತ್ತು ರೂಪಾಯಿಗೆ ಮಾತ್ರ.
ಮಕ್ಕಳದಿಲ್ಲ, ಗಂಡು ಮಕ್ಕಳದಿಲ್ಲ, ಆಚೆ ಉಂಟು.
ಬರೀ ಒನ್ ಸಿಕ್ಸ್ಟಿ ಯಾವ್ದನ್ನ ತಗೊಳ್ಳಿ.
ಎಸ್, ಸ್ಪೆಷಲ್ ಆಗಿ ನೋಡಿ ಈ ರೀತಿಯ ಬುಟ್ಟಿ ಪ್ಲಾಸ್ಟಿಕ್ ಐಟಮ್ಸ್ಗಳು. ಇದು ಕೂಡ ಹಾಗೆ ನಮಗೆ ಹಣ್ಣು ಹಂಪಲು ಮತ್ತು ದೇವಸ್ಥಾನಕ್ಕೆಲ್ಲ ಹೋಗಬೇಕಾದ್ರೆ ತಗೊಂಡು ಹೋಗುವಂಥ ಐಟಮ್ಗಳನ್ನು ತಗೊಳ್ಬಹುದು. ಹಾಗೆ ಇದೆಲ್ಲ ಆಫರಲ್ಲಿರುವಂಥದ್ದು. ಇದು ಮೂರು ಜಗ್ ಕೊಡ್ತಾರೆ ನೂರ ಅರವತ್ತು ರೂಪಾಯಿಗೆ. ಕೇವಲ ನೂರ ಅರವತ್ತು ರೂಪಾಯಿಗೆ ಮೂರು ಜಗ್ ಸಿಗುತ್ತೆ ನೋಡಿ, ಎಲ್ಲಿಯೂ ಸಿಗಲ್ಲ ಈ ರೀತಿಯ ಜಗ್ಗಳು. ಇದು ಕೂಡ ಅಷ್ಟೇ ನೂರ ಅರವತ್ತು ರೂಪಾಯಿಗೆ ಮೂರು ಜಗ್ ಕೊಡ್ತಾ ಇದ್ದಾರೆ. ಒಳ್ಳೆಯ ಆಫರ್ ಕೊಡ್ತಾ ಇದ್ದಾರೆ. ಬೇಗ ಬಂದರೆ ಬೇಗ ಸಿಗುತ್ತೆ. ಹಾಗೆ ಇಲ್ಲಿ ನೋಡಿ, ಇಷ್ಟೆಲ್ಲ ನೋಡಿದರೆ ಮನೆ ಬಳಕೆಯ ವಸ್ತುಗಳು.
ಹುಡುಗರ ಚಪ್ಪಲಿಗಳು ನೂರ
ಇಲ್ಲಿ ಚಪ್ಪಲ್ ಐಟಮ್ಸ್ ಇದೆ, ಪಾದರಕ್ಷೆಗಳು. ಯಾವ ಥರದ ಪಾದರಕ್ಷೆಗಳನ್ನು ಬೇಕಾದರೂ ನೀವು ಖರೀದಿ ಮಾಡ್ಬೋದು. ನಿಮಗೆ ಇಷ್ಟ ಬಂದಂಥ ಪಾದರಕ್ಷೆಗಳನ್ನ ಖರೀದಿ ಮಾಡಿ. ಇದಕ್ಕೆ ಕೂಡ ಕೇವಲ ನೂರ ಅರವತ್ತು ರೂಪಾಯಿ ಮಾತ್ರ.
ವಾಚ್ ಇದೆ ಮಾಮೂಲಿ.
ನಿಮಗೆ ಆಶ್ಚರ್ಯ ಆಗುತ್ತೆ, ಯಾಕೆಂತ ಹೇಳಿದರೆ ನೂರ ಅರವತ್ತು ರೂಪಾಯಿಗೂ ಸಿಗುತ್ತಾ ಅನ್ನುವಂಥ ಆಶ್ಚರ್ಯ ಖಂಡಿತವಾಗಿ ನೀವು ಪಟ್ಕೊಳ್ತೀರಿ. ಆದರೆ ಖಂಡಿತವಾಗಿ ಕೊಡ್ತಾರೆ. ಬನ್ನಿ ಶಿವಕೃಪಾ ಕಲಾಮಂದಿರಕ್ಕೆ ಒಮ್ಮೆ ಭೇಟಿ ಕೊಡಿ, ನಿಮಗೆ ಇಷ್ಟವಾದ ಐಟಮ್ಗಳನ್ನು ತಗೊಂಡೋಗ್ಬೋದು. ಸಣ್ಣ ಅಮೌಂಟಲ್ಲಿ ತುಂಬ ಐಟಮ್ಗಳನ್ನು ಮನೆಗೆ ಕೊಂಡೋಗುವಂಥ ಅವಕಾಶ ಕೇವಲ ಒಂದು ತಿಂಗಳು ಮಾತ್ರ ಇರ್ತಾರೆ, ಮತ್ತು ಅವರು ಇಲ್ಲಿಂದ ಶಿಫ್ಟ್ ಆಗ್ತಾರೆ. ಆದ ಕಾರಣ ಒಂದು ತಿಂಗಳ ಒಳಗೆ, ಆಗಸ್ಟ್ ತಿಂಗಳ ಒಳಗೆ ತಾವು ಬಂದು ತಮಗೆ ಬೇಕಾದಂಥ ಐಟಮನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಲೇಡೀಸ್ ಪಾದರಕ್ಷೆಗಳು ಇಲ್ಲಿ ಇದೆ, ಇದು ಕೂಡ ಅಷ್ಟೇ ನೂರ ಅರವತ್ತು ರೂಪಾಯಿ. ಇದೆಲ್ಲವೂ ಕೂಡ ಲೇಡೀಸ್, ಅದು ಜೆಂಟ್ಸ್ ಐಟಮ್ಸ್. ಹಾಗೆ ಮಕ್ಕಳಿಗೆ ಬೇಕಾದರೆ ಮಕ್ಕಳಿಗೆ ಕೂಡ ಇದೆ, ಶೂಸ್ ಇದೆ. ಸೊ ಇಲ್ಲೆಲ್ಲ ತಾವು ನೋಡ್ತಾ ಇದ್ರಿ, ಶೂಸ್ ಇದೆ, ಯತೀಶ್ ಎಲ್ಲವೂ ಇದೆ.
ರೈನ್ ಶೂಸ್ ಎಲ್ಲ ಇದೆ.
ಸಾಮಾನ್ಯವಾಗಿ ನಮಗೆ ಏನೆಲ್ಲ ಬೇಕು, ನಾವೇನು ನಿರೀಕ್ಷೆ ಇಟ್ಕೊಂಡಿರ್ತೇವೋ ಅಂಥ ಐಟಮ್ಗಳೆಲ್ಲವೂ ಕೂಡ ಒಂದೇ ಮಳಿಗೆಯಲ್ಲಿ ಸಿಗ್ತಾ ಇದೆ ಅನ್ನೋದು ಭಾಳಷ್ಟು ವಿಶೇಷ. ಅದು ಕೂಡ ಕಡಿಮೆ ಬೆಲೆಗೆ, ಕೇವಲ ನೂರ ಅರವತ್ತು ರೂಪಾಯಿಗೆ. ಬನ್ನಿ ಇನ್ನು ಮೇಲ್ಗಡೆ ಹೋಗೋಣ. ಸೊ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ, ಭಾಳಷ್ಟು ದೊಡ್ಡ ಒಂದು ಡಬ್ಬ, ಪ್ಲಾಸ್ಟಿಕ್ ಟಬ್ ಅಂತ ಹೇಳ್ತೇವೆ. ಸೊ ಈ ಟಬ್ಬಿಗೆ ಕೂಡ ಕೇವಲ ನೂರ ಅರವತ್ತು ರೂಪಾಯಿ. ನಂಬಲೇಬೇಕು ನೀವು. ಎಸ್, ಬೇರೆ ಬೇರೆ ಕಲರ್ನ ಬೇರೆ ಬೇರೆ ಕಲರಲ್ಲಿ ಟಬ್ಗಳಿವೆ. ಹಾಗೆ ಬಕೆಟ್ಸ್ ಇದೆ, ನಮಗೆ ಭಾಳಷ್ಟು ಯೂಸ್ ಆಗುವಂಥದ್ದು ಇದೆಲ್ಲ. ಮನೆಯಲ್ಲಿ ದಿನನಿತ್ಯ ಯೂಸ್ ಮಾಡುವಂಥ ಬಕೆಟ್, ಪ್ಲಾಸ್ಟಿಕ್ ಐಟಮ್ಸ್ಗಳು ಕೂಡ ಇಲ್ಲಿ ಸಾಕಷ್ಟಿವೆ. ಹಾಗೆ ಸ್ಟೂಲ್ಸ್ ಇದೆ ನೋಡಿ, ಇದು ಸ್ಟೂಲ್, ಸ್ಟೂಲ್ ಅನ್ನುವಂಥದ್ದು ನಾವು ಆದಷ್ಟು ಇದರಲ್ಲಿ ಕೂತ್ಕೊಳ್ಬೋದು. ಭಾಳಷ್ಟು ಗಟ್ಟಿ ಇರುವಂಥ ಸ್ಟೂಲ್. ಈ ಸ್ಟೂಲಲ್ಲಿ ಕೂಡ ನಾನು ಕೂತ್ಕೊಂಡೆ, ಭಾಳಷ್ಟು ಆರಾಮವಾಗಿ ಕೂತ್ಕೊಳ್ಳುವಂಥ ಸ್ಟೂಲ್ಗಳು ಕೇವಲ ನೂರ ಅರವತ್ತು ರೂಪಾಯಿ ಮಾತ್ರ. ಮಕ್ಕಳಿಗೆ ಬೇಕಾದರೆ ಮಕ್ಕಳ ಮಕ್ಕಳು ಕೂತ್ಕೊಳ್ಳುವಂಥ ಚೇರ್ಸ್ ಇದೆ, ತೊಗೊಂಡೋಗ್ಬೋದು. ಎಸ್, ಹಾಗೆ ಇಲ್ಲಿ ಬೇರೆ ಬೇರೆ ಬಕೆಟ್ಸ್ ಮತ್ತು ನಾವೆಲ್ಲ ಬಟ್ಟೆ ಬರೆಗಳನ್ನು ಹಾಕುವಂಥ ಟಬ್ ಇರುತ್ತೆ. ಬಟ್ಟೆ ವಾಶ್ ಮಾಡಬೇಕಾದ್ರೆ ನಮಗೆ ಭಾಳಷ್ಟು ಅವಶ್ಯಕತೆ ಇದರ ಅವಶ್ಯಕತೆ ನಮಗೆ ಖಂಡಿತವಾಗಿ ಬೀಳುತ್ತೆ. ಬಟ್ಟೆ ವಾಶ್ ಮಾಡಿದ ನಂತರ ಒಣಗಿದ ಬಟ್ಟೆಯನ್ನು ಹಾಕುವಂಥ ಬಾಸ್ಕೆಟ್ಗಳು ಇವೆಲ್ಲವೂ ಕೂಡ ಸಿಗುವಂಥದ್ದು ಕೇವಲ ನೂರ ಅರವತ್ತು ರೂಪಾಯಿ. ನೆನಪಲ್ಲಿಟ್ಕೊಳ್ಳಿ, ಆದಷ್ಟು ಬೇಗ ಬನ್ನಿ. ಬಂದರೆ ನಿಮಗೆ ಇದೆಲ್ಲವೂ ಕೂಡ ಸಿಗುತ್ತೆ. ಅಷ್ಟೇ ಗಟ್ಟಿಯಾಗಿದೆ.
ಎಲ್ಲವೂ ಕೂಡ ಒಳ್ಳೆಯ ಕ್ವಾಲಿಟಿ ಹೊಂದಿದೆ. ಹಾಗೆ ಬಟ್ಟಿಗಳು ಕೂಡ ಇದೆ. ಬಟ್ಟೆ ಹಾಕ್ಬೋದು ಅಥವಾ ಬೇರೆ ಇನ್ನಿತರ ವಸ್ತುಗಳನ್ನು ಹಾಕುವ ಬಟ್ಟಿಗಳು, ಟಬ್, ಈ ರೀತಿಯ ಟಬ್ಗಳು ಕೂಡ ಇದೆ. ನೀವು ಒಂದು ವೇಳೆ ಮಾರ್ಕೆಟಿಗೆ ಬೇರೆ ಮಾರ್ಕೆಟಿಗೆ ಹೋದರೆ ಇದಕ್ಕೆ ಖಂಡಿತವಾಗಿ ರೇಟ್ ಜಾಸ್ತಿ ಆಗಿರುತ್ತೆ. ಇದಕ್ಕೆ ಇಲ್ಲಿ ಮಾತ್ರ ನೂರ ಅರವತ್ತು ರೂಪಾಯಿ ಅಷ್ಟೇ, ಹೋಲ್ಸೇಲ್ ರೇಟಲ್ಲಿ ನಿಮ್ಗೆ ಕೊಡ್ತಾ ಇದ್ದಾರೆ. ಪ್ಯಾಂಟ್ ಒಳ್ಳೆ ಉಂಟಲ್ಲ, ಚೆನ್ನಾಗಿದೆಯಾ?
ಒಳ್ಳೆ ಉಂಟು. ಹಾಂ, ಚೆನ್ನಾಗಿ.
ಇಲ್ಲಿ ಮೊದಲು ಬಂದಿದ್ರಾ, ಈಗ ಬರೋದಷ್ಟೇ?
ಇದು ಫಸ್ಟ್ ಟೈಮ್.
First time. ಹೇಗೆ ನೋಡಿದ್ರಾ ಐಟಮ್ ಎಲ್ಲ ಚೆನ್ನಾಗಿದೆ ಅಲ್ವಾ?
ಹಾಂ, ನೋಡಿದ್ದು.
ಈ ರೇಟಿಗೆ ಓಕೆ ಅಲ್ವಾ?
ಹಾಂ, ಓಕೆ.
ಇನ್ನೂರ ಇಪ್ಪತ್ತು ರೂಪಾಯಿಗೆ ಲಾಸ್ ಇಲ್ಲ ಅಲ್ಲ?
ಲಾಸ್ ಇಲ್ಲ.
Yes, okay. ಈ ಲೇಡೀಸ್ ಬ್ಯಾಗ್, ಇದು ಇದು ಕೂಡ ಹ್ಯಾಂಡ್ ಬ್ಯಾಗ್, ಲೇಡೀಸ್ ಬ್ಯಾಗ್ ನೂರ ಅರವತ್ತು ರೂಪಾಯಿ ಮಾತ್ರ. ಪರ್ಸ್ಗಳು ಕೂಡ ಇದೆ, ಸ್ಟೈಲ್ಸ್ ಪರ್ಸ್ ಮಕ್ಕಳೆಲ್ಲ ಇಟ್ಕೊಂಡು ಹೋಗ್ತಾರೆ ನೋಡಿ, ಈ ರೀತಿಯ ಪರ್ಸ್ಗಳು ಕೂಡ ಇದೆ. ಲೇಡೀಸ್ ಪರ್ಸ್ ಅಂತ ಹೇಳ್ತಾರೆ, ಲೇಡೀಸ್ ಪರ್ಸ್ ಕೂಡ ಇಲ್ಲಿ ಇದೆ, ತಾವು ನೋಡ್ತಾ ಇದ್ದೀರಿ. ಎಸ್, ಬನ್ನಿ. ಹಾಗೆ ಇಲ್ಲಿ ಬೆಡ್ಶೀಟ್, ನಮ್ಮ ಬೆಡ್ ಕವರ್ ಇದೆ, ಬೆಡ್ಶೀಟ್ ಇದೆ, ಬೆಡ್ ಸ್ಪ್ರೆಡ್ ಇದೆ, ಎಲ್ಲವೂ ಕೂಡ ಇದೆ. ಇದೆಲ್ಲವೂ ಕೂಡ ಸಿಗುವಂಥದ್ದು ಕೇವಲ ನೂರ ಅರವತ್ತು ರೂಪಾಯಿ ಮಾತ್ರ. ತಾವು ನೋಡಿದ್ರೆ ಇದು ಪ್ಲಾಸ್ಟಿಕ್ ಕವರ್ಸ್ ನೋಡಿ, ಡೈನಿಂಗ್ ಟೇಬಲ್ಗೆಲ್ಲ ಹಾಕುವಂಥದ್ದು, ಟಿಪ್ಪಾಯಿಗಳಿಗೆ ಕೂಡ ಇದನ್ನು ಯೂಸ್ ಮಾಡ್ತಾರೆ.
Dining table, dining table teapoy, teapoy ಇದು ಡೈನಿಂಗ್ ಟೇಬಲ್. ಸೋಫಾ ಕವರ್ ಇದೆ ನೋಡಿ.
ಎಸ್, ಹಾಗೆ ಸ್ಕೂಲ್ ಬ್ಯಾಗ್, ಮಕ್ಕಳಿಗೆ ಬೇಕಾದಂಥ ಸ್ಕೂಲ್ ಬ್ಯಾಗ್ ಕೂಡ ಇದೆ ನೂರ ಅರವತ್ತು ರೂಪಾಯಿಗೆ.
College bag, school bag, travel bag
ಭಾಳಷ್ಟು ವರ್ತ್ ಇದೆ ನೋಡಿ. ಹಾಗೆ ಇದು ಟ್ರಾವೆಲ್ ಬ್ಯಾಗ್, ತಾವು ನೋಡು ಲಗೇಜ್ ಲಗೇಜ್ ಬ್ಯಾಗ್ ಅಂತ ಹೇಳ್ತೀವಿ. ಲಗೇಜ್ ಬ್ಯಾಗನ್ನು ಕೂಡ ತಗೊಂಡು ಹೋಗ್ಬೋದು ನಿಮಗೆ ಆರಾಮ್ಸೆ. ಹಾಗೆ ಇಲ್ಲಿ ಲುಂಗಿ ಲುಂಗಿ ಇದೆ, ನಮಗೆ ಪುರುಷರಿಗೆ ಬೇಕಾದಂಥ ಲುಂಗಿ, ಟ್ಯಾವೆಲ್ ಎಲ್ಲವೂ ಕೂಡ ನೂರ ಅರವತ್ತು ರೂಪಾಯಿ ಸಿಗುತ್ತೆ. ಹಾಗೆ ಮನೆಗೆ ಹಾಕುವಂಥ ಮ್ಯಾಟ್ಗಳು, ಭಾಳಷ್ಟು ಡಿಸೈನ್ ಡಿಸೈನ್ ಮ್ಯಾಟ್ಗಳು ಕೂಡ ಇಲ್ಲಿ ಇದೆ. ತಾವು ನೋಡ್ತಾ ಇದ್ದೀರಿ, ಸೂಪರ್ ಆಗಿದೆ. ಎಲ್ಲವೂ ಕೂಡ ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ. ಇಲ್ಲಿ ಇನ್ನಷ್ಟು ಮ್ಯಾಟ್ಗಳಿವೆ, ಎಲ್ಲ ಸ್ಪೆಷಲ್ ಆಗಿರುವಂಥದ್ದು. ಸ್ವಲ್ಪ ಈ ಥರ ಇಲ್ಲಿ ಫೈಬರ್ ಇದೆ. ಸೊ ಇಲ್ಲಿ ರಫ್ ಆಗಿರುವಂಥ ಮ್ಯಾಟ್ಗಳು ಕೂಡ ಮಳೆಗಾಲದಲ್ಲೆಲ್ಲ ಭಾಳಷ್ಟು ಒಳ್ಳೆಯ ಒಂದು ಮ್ಯಾಟ್ಗಳು, ಡಿಸೈನ್ ಆಗಿರುವಂಥದ್ದು ತಾವು ನೋಡ್ತಾ ಇದ್ದೀರಿ. ಗ್ರೀನ್ ಮ್ಯಾಟ್ ಇದೆ, ಸೊ ಕಲರ್ಫುಲ್ ಆಗಿ ಗ್ರೀನ್, ಬ್ಲೂ ಎಲ್ಲವೂ ಕೂಡ ಇದೆ ಇಲ್ಲಿ. ಹಾಗೆ ಲೆಂತಲ್ಲಿರುವಂಥ ಮ್ಯಾಟ್ಗಳಿವೆ. ಸೊ ಈ ಥರದ ಲೆಂತ್ ಮ್ಯಾಟ್ಸ್ ಕೂಡ ಇದೆ ಇಲ್ಲಿ. ಈ ಥರ ಮನೆ ಒಳಗೆ ಹಾಕಲಿಕ್ಕೆ ಬೇಕಾದಂಥ ಮ್ಯಾಟ್ಗಳು ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಈ ಮೆಟೀರಿಯಲ್ಸ್ ಎಲ್ಲ ನಾವು ನೋಡ್ತಾ ಇದ್ರಿ. ನಮಗೆ ಶಾವಿಗೆ ಮಾಡೋದಿದ್ರೆ ಶಾವಿಗೆ ಮಾಡುವಂಥ ಒಂದು ಸ್ಮಾಲ್ ಸಲಕರಣೆಗಳು ಕೇವಲ ನೂರ ಅರವತ್ತು ರೂಪಾಯಿಗಳಿಗೆ ಮಾತ್ರ.
hangers ಎಲ್ಲ ಇದೆ.
ಸಾಮಾನ್ಯವಾಗಿ ಮನೆಗೆ ಏನೆಲ್ಲ ಬೇಕು ಅದೆಲ್ಲವೂ ಕೂಡ ಇಲ್ಲಿ ಸಿಗುತ್ತೆ. ತಾವು ಒಮ್ಮೆ ಭೇಟಿ ಕೊಟ್ಟರೆ ಮಾತ್ರ ನಿಮಗೆ ಖಂಡಿತವಾಗಿ ಗೊತ್ತಾಗುತ್ತೆ. ಸೊ ಒಮ್ಮೆ ಭೇಟಿ ಕೊಟ್ಟು ನೋಡಿ, ನಿಮ್ಮ ಮನಸ್ಸಿಗೆ ಒಪ್ಪುವಂಥ ಎಲ್ಲ ಐಟಮ್ಗಳು ಕೂಡ ಇಲ್ಲಿ ಸಿಗುತ್ತೆ. ಬಟ್ಟೆಗಳು ಮಾತ್ರ ಟೂ ಟ್ವೆಂಟಿ, ಈ ಐಟಮ್ಸ್ಗಳಿಗೆ ಕೇವಲ ನೂರ ಅರವತ್ತು ರೂಪಾಯಿ ಮಾತ್ರ.
ಮಕ್ಕಳ ಡ್ಯಾನ್ಸ್ ಐಟಮ್ ಇದೆ ನೋಡಿ.
ಹಾಗೆ ಅಲಂಕಾರಿಕ ವಸ್ತುಗಳಿವೆ ಇಲ್ಲಿ, ತಾವು ನೋಡ್ತಾ ಇದ್ರಿ.
ಮಕ್ಕಳ ಟಾಯ್ಸ್ ಐಟಮ್
ಮಕ್ಕಳಿಗೆ ಬೇಕಾದಂಥ ಟಾಯ್ಸ್ ಇದೆ ನೋಡಿ, ಗೊಂಬೆಗಳು, ಇದೆಲ್ಲವೂ ಕೂಡ ನೂರ ಅರವತ್ತು ರೂಪಾಯಿ. ಮೇ ಬೇರೆ ಯಾವುದೇ ಶಾಪ್ಗಳಿಗೆ ಹೋದರೆ ಇದಕ್ಕೆ ಖಂಡಿತವಾಗಿ ನೀವು ರೇಟ್ ಜಾಸ್ತಿ ಕೊಡಬೇಕಾಗತ್ತೆ. ಆದರೆ ಇಲ್ಲಿ ಮಾತ್ರ ನೂರ ಅರವತ್ತು ರೂಪಾಯಿಗೆ ನಿಮಗೆ ಕೊಡ್ತಾ ಇದ್ದಾರೆ. ಮಕ್ಕಳು ಭಾಳಷ್ಟು ಇಷ್ಟಪಡುವಂಥ ಗೊಂಬೆಗಳು, ಟಾಯ್ಸ್ಗಳು, ಹಾಗೆ ಎಲೆಕ್ಟ್ರಿಕ್ ಐಟಮ್ಗಳು ಕೂಡ ಇದೆ. ಸೊ ಅದನ್ನು ಕೂಡ ತೋರಿಸ್ತೀವಿ.
ಎಲೆಕ್ಟ್ರಿಕ್ ಐಟಮ್ ಫ್ಯಾನ್ಸ್ ಎಲ್ಲ ಇದೆ ನೋಡಿ.
ಫ್ಯಾನ್ಸಿ ಐಟಮ್ಸ್, ಅಲಂಕಾರಿಕ ವಸ್ತುಗಳಿವೆ.
Electric item, hair ಡ್ರೈಯರ್.
so ಇದು ತೋರಿಸಿ.
ನಮ್ಮ ಹತ್ರ ಹೇರ್ ಡ್ರೈಯರ್ ಇದೆ, ಅದು ನೂರ ಅರವತ್ತು ರೂಪಾಯಿ.
ಎಸ್,
ರೂಮ್ ಬಲ್ಬ್ಸ್ ಇದೆ, ಅದು ನೂರ ಅರವತ್ತು. ಕ್ಯಾರಮ್ ಬೋರ್ಡ್,
ಹಿಂಗೆ ಸ್ವಲ್ಪ ಕವರ್ ಮಾಡಕ್ಕಿಲ್ಲ ಕೌಂಟ್ರು ಅಣ್ಣ.
ಕ್ಯಾಶ್ ಟ್ರೈಪಾಡ್ ಅದು, ಸ್ವಿಚ್ ಬಾಕ್ಸು,
ಟಾರ್ಚ್ ಇದೆ ನೋಡಿ. ಇದು ಟಾರ್ಚ್, ಈ torch both side electric torch, ಈ ಥರ ಟಾರ್ಚ್, ಬಟ್ ಈ ಥರ ಕೇವಲ one sixty rupees only.
Spanner set ಇದೆ ನೂರ ಅರವತ್ತು.
Yes,
ಸೊಳ್ಳೆ ಬ್ಯಾಟ್ ಇದು ಕೂಡ ನೂರ ಅರವತ್ತು ರೂಪಾಯಿ.
ಈ ಕೊಡೆಗಳನ್ನು ಕೂಡ ತಾವು ನೋಡ್ಬೋದು. ಕೇವಲ ಒನ್ ಸಿಕ್ಸ್ಟಿ ರುಪೀಸಿಗೆ ಡಿಸೈನ್ ಡಿಸ್ ಕೊಡೆಗಳು ಕೂಡ ಇದೆ, ಅಂಬ್ರೆಲಾಸ್, ಹಾಗೆ ಮಕ್ಕಳಿಗೆ ಬೇಕಾದ ಅಂಬ್ರೆಲಾಗಳು ಕೂಡ ಇಲ್ಲಿದೆ. ತಾವು ಇದನ್ನು ಕೂಡ ಇಲ್ಲಿ ಖರೀದಿ ಮಾಡ್ಬೋದು. ಈಗ ಜೋರಾಗಿ ಮಳೆ ಬರ್ತಾ ಇದೆ. ಸೊ ಮಳೆಗಾಲಕ್ಕೆ ಬೇಕಾದಂಥ ಕೊಡೆಗಳು ಕೂಡ ಮಕ್ಕಳಿಗೆ ಸ್ಕೂಲ್ಗೆ ಹೋಗಬೇಕಾದ್ರೆ ಕೂಡ ಈ ರೀತಿಯ ಒಂದು ಕೊಡೆಗಳು, ಭಾಳಷ್ಟು ಸ್ಟೈಲಿಶ್ ಕೊಡೆಗಳು ಇವೆ. ಮಕ್ಕಳಿಗೆ ಖುಷಿಯಾಗುತ್ತೆ, ಮಕ್ಕಳ ಮನಸ್ಸಿಗೆ ಒಪ್ಪುವಂಥ ಕೊಡೆಗಳು ಕೂಡ ಇಲ್ಲಿ ಸಿಗುತ್ತೆ. ಆಟೋಟ ಸ್ಪರ್ಧೆಗಳಿಗೆ ಮಕ್ಕಳು ಆಟ ಆಡುವಂಥ ಬಾಲ್ಸ್ ಇದೆ, ಹಾಗೆ ಬ್ಯಾಟ್, ಕ್ರಿಕೆಟ್ ಬ್ಯಾಟ್ ಇದೆ ಇಲ್ಲಿ. ಸೊ ಶಟ್ಲ್ ಬ್ಯಾಟ್ ಇದೆ ನೋಡಿ, ಕ್ರಿಕೆಟ್ ಬ್ಯಾಟ್ ಇದೆ, ಬಾಲ್ ಆ್ಯಂಡ್ ಬ್ಯಾಟ್, ಈ ಥರದ ಬ್ಯಾಟ್ಗಳು ಕೂಡ ಇದೆ. ವಾವ್, ವಾಲಿಬಾಲ್ ಆಟ ಆಡ್ಬೋದು. ಸೊ ಹಾಗೆ ಶಟ್ಲ್ ಬ್ಯಾಟ್ ಇದೆ, ಇದು ಕೂಡ ನೂರ ಅರವತ್ತು ರೂಪಾಯಿಗೆ ಸಿಗುತ್ತೆ. ಸೊ ಇದು ಎರಡು ಶಟ್ಲ್ ಬ್ಯಾಟಿಗೆ ನೂರ ಅರವತ್ತು ರೂಪಾಯಿ.
ನೂರ ಅರವತ್ತು.
ಓಕೆ, ಎರಡು ಕೊಡ್ತಾರೆ, ಎರಡು ರ್ಯಾಕೆಟ್ ಕೊಡ್ತಾರೆ ಕೇವಲ ನೂರ ಅರವತ್ತು ರೂಪಾಯಿಗೆ. ಮಕ್ಕಳಿಗೆ ಯೂಸ್ ಆಗುತ್ತೆ.
ನಮ್ಮ ನಮ್ಮ ಹತ್ರ ಮರದ ಬ್ಯಾಟ್ ಕೂಡ ಇದೆ.
ಎಸ್, ಓಕೆ. ಹಾಗೆ ಕೊಹ್ಲಿ ಅವರು ಆಟ ಆಡಿದಂಥ ಬ್ಯಾಟ್ ಕೂಡ ಇಲ್ಲಿದೆ. ಕ್ರಿಕೆಟ್ ಆಟ ಆಡೋದಿದ್ರೆ ಬಾಲ್ ಮಾತ್ರ ತಗೊಂಡ್ರೆ ಆಯಿತು. ಓಕೆ, ಹೆಡ್ಸೆಟ್ ನೂರ ಅರವತ್ತು ರೂಪಾಯಿಗೆ. ಎಸ್, ಯಾವುದೇ ಐಟಮ್ ಖರೀದಿ ಮಾಡಿದರೂ ನಿಮಗೆ ಸಿಗುವಂಥದ್ದು ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ ಬಟ್ಟೆ ಬರೆಗಳಿಗೆ. ಹಾಗೆ ಯಾವುದೇ ಐಟಮ್ ಇಲ್ಲಿ ಪರ್ಚೇಸ್ ಮಾಡಿ ಕೇವಲ ನೂರ ಅರವತ್ತು ರೂಪಾಯಿಗೆ ಇದೆಲ್ಲವೂ ಕೂಡ ಸಿಗ್ತದೆ. ಯಾವುದೇ ಐಟಮನ್ನು ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಚಪ್ಪ ಸ್ಟ್ಯಾಂಡ್ ಇದೆ, ಇಲ್ಲಿ ಸ್ಕ್ರೀನ್ಸ್ ಇದೆ, ನಿಮಗೆ ಕಿಟಕಿ ದ್ವಾರ ಬಾಗಿಲುಗಳಿಗೆ ಹಾಕುವಂಥ ಸ್ಕ್ರೀನ್ ಕೂಡ ಇದೆ, ಕರ್ಟನ್ಸ್ ಇದೆ. ಸೊ ಎಲ್ಲವೂ ಕೂಡ ಇಲ್ಲಿ ರೀಸನಬಲ್ ರೇಟಲ್ಲಿ ಸಿಗುತ್ತೆ. ಆದ ಕಾರಣ ನಿಮ್ಮ ಮನೆಗೆ ಏನೆಲ್ಲ ಅವಶ್ಯಕ ವಸ್ತುಗಳು ಬೇಕು ಅವೆಲ್ಲವನ್ನು ಕೂಡ ಖರೀದಿ ಮಾಡಲಿಕ್ಕೆ ನಿಮಗೆ ಒಂದು ವೆಹಿಕಲ್ ಇಟ್ಕೊಂಡೇ ಬರಬೇಕಾದಿತ್ತು. ಯಾಕೆಂತ ಹೇಳಿದರೆ ಸಣ್ಣ ಅಮೌಂಟಲ್ಲಿ ತುಂಬ ಐಟಮ್ ತಗೊಂಡು ಹೋಗುವಂಥ ಅವಕಾಶ ಅದು Madhavaratna stores and big Bazaar ಅನ್ನುವ ಒಂದು ಮಳಿಗೆಯಲ್ಲಿ ಮಾತ್ರ. ಇದು sullia ದ ಶಿವಕೃಪಾ ಕಲಾಮಂದಿರದಲ್ಲಿ ಕಳೆದ ಎರಡು ತಿಂಗಳಿಂದ ಈ ಒಂದು ವ್ಯಾಪಾರವನ್ನು ನಡೆಸ್ತಾ ಇದ್ದಾರೆ, ಮಾರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಇನ್ನು ಕೇವಲ ಒಂದು ತಿಂಗಳು ಮಾತ್ರ, ಅಂದರೆ ಆಗಸ್ಟ್ ಮೂವತ್ತರೊಳಗೆ ಈ ಒಂದು ಮಾರಾಟ ಮಳಿಗೆ ತೆರೆದಿರ್ತದೆ. ತದನಂತರ ಇದು ಕ್ಲೋಸ್ ಆಗುತ್ತೆ. ಆದ ಕಾರಣ ಗ್ರಾಹಕರು ತಡ ಮಾಡದೆ ಇದರ ಒಂದು ಸದುಪಯೋಗವನ್ನು ಕೂಡ ನಮ್ಮ sullia ದ ಜನತೆ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಓಕೆ, ತಾವು ನೋಡಿದ್ರಿ, ಬನ್ನಿ, ಆದಷ್ಟು ಬೇಗನೆ ಬನ್ನಿ, ಬಂದು ಇಲ್ಲಿಯ ಐಟಮ್ಗಳನ್ನು ತಾವು ತಮ್ಮ ಈ ಒಂದು ರೀಸನಬಲ್ ರೇಟಲ್ಲಿ ಖರೀದಿ ಮಾಡಿಕೊಳ್ಳಿ ಅಂತ ಕೂಡ ಈ ಸಂದರ್ಭದಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ನಾನು ಇವತ್ತು sullia ದ ಶಿವಕೃಪಾ ಕಲಾಮಂದಿರದ ಮಾಧವರತ್ನ ಸ್ಟೋರ್ಸ್ ಆ್ಯಂಡ್ ಬಿಗ್ ಬಜಾರ್ನಲ್ಲಿ ಬಂದಿದ್ದೇನೆ. ತಾವು ನೋಡಿದ್ರಿ, ಇಷ್ಟೊತ್ತು ನಾವು ಈ ಒಂದು ಬಿಗ್ ಬಜಾರ್ನ ಒಳಗಡೆ ಹೋಗಿದ್ದೀವಿ. ಈ ಬಿಗ್ ಬಜಾರಲ್ಲಿ ಏನೆಲ್ಲ ಇತ್ತು ಅನ್ನೋದನ್ನು ಕೂಡ ತಮಗೆ ತೋರಿಸಿದ್ದೀವಿ. ಇಷ್ಟೊತ್ತು ತಾವು ನೋಡಿದ್ರಿ. ಹಾಗಿದ್ರೆ ಭಾಳಷ್ಟು ವೆರೈಟಿ ಐಟಮ್ಗಳಿವೆ ಕೇವಲ ರೀಸನಬಲ್ ರೇಟಲ್ಲಿ. ಅಂದರೆ ಬಟ್ಟೆ ಬರೆಗಳು ಕೇವಲ ಇನ್ನೂರ ಇಪ್ಪತ್ತು ರೂಪಾಯಿ, ಹಾಗೆ ಬಾಕಿ ಉಳಿದಂಥ ದಿನಬಳಕೆಯ ಗೃಹೋಪಯೋಗಿ ವಸ್ತುಗಳು ಕೇವಲ ನೂರ ಅರವತ್ತು ರೂಪಾಯಿಗೆ ಸಿಗ್ತಾ ಇದೆ. ಇದು ಕೇವಲ ಕೆಲವು ದಿನಗಳು ಮಾತ್ರ ಇರುತ್ತೆ ಅನ್ನುವಂಥದ್ದನ್ನು ಕೂಡ ಇಲ್ಲಿ ಮಾಲಕರು ತಿಳಿಸಿದ್ದಾರೆ. ಸೊ ಆದಷ್ಟು ಬೇಗನೆ ನೀವು ಕೂಡ ಶಿವಕೃಪಾ ಕಲಾಮಂದಿರಕ್ಕೆ ಒಮ್ಮೆ ಭೇಟಿ ಕೊಡಿ, ಇಲ್ಲಿ ಬೇಕಾದಂಥ ಐಟಮ್ಗಳನ್ನ ಪರ್ಚೇಸ್ ಮಾಡಿ, ಆ ಮೂಲಕ ನಿಮ್ಮ ಮನೆಗೆ ಬೇಕಾದಂಥ ವಸ್ತುಗಳನ್ನ ಕೊಂಡೋಗಿ ಅಂತ ವಿನಂತಿ ಮಾಡಿಕೊಳ್ತಾ, ಕ್ಯಾಮ್ರಾ ಪರ್ಸನ್ ಯತೀಶ್ ಕದ್ರೆ ಜೊತೆ ಶಿವಪ್ರಸಾದ್ ಆಲೆಟ್ಟಿ, ಸುದ್ದಿ ಚಾನಲ್, sullia.